ನಮ್ಮ ದೇಶದಲ್ಲಿ ಮತಗಳ್ಳತನದ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಬಂದಿರುವಂಥ ನಮ್ಮ KPCC general secretary ಆದಂಥ ವೆಂಕಟೇಶಣ್ಣನವರೇ, ನಮ್ಮ ತಾಲೂಕಿನ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಚುನಾವಣಾ ಆಯೋಗ ಮತ ಕಳ್ಳತನ ಮಾಡ್ತಾ ಇರೋ ಬಗ್ಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ದೇಶದಲ್ಲಿ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಸಾಹೇಬರ ನೇತೃತ್ವದಲ್ಲಿ ಈ ಮತಕಳ್ಳತನದ ವಿರುದ್ಧ ಆಂದೋಲನವನ್ನು ಮಾಡುವ ಬಗ್ಗೆ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಮುಳಬಾಗಿಲು ತಾಲೂಕಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾವ ಥರ ಕಳ್ತನ ಮಾಡ್ತಾ ಇದ್ದಾರೆ ಅಂದರೆ, ಈಗ ಡಿಜಿಟಲಲ್ಲಿ ಅಪ್ಲೈ ಮಾಡ್ತಾರೆ, ಯಾರ್ದೋ ನಂಬರ್ ತಗೊಂಡು ಅಪ್ಲೈ ಮಾಡ್ತಾರೆ. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಯಾವ ಓಟು ನಿಗದಿಯಾಗಿ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಡಿಲೀಟ್ ಮಾಡುವಂಥ ಪದ್ಧತಿ. ಆಮೇಲೆ ಯಾವುದು ಮನೆ ಇರಲ್ಲ, ಯಾವುದೋ ಒಂದು ಡೂಪ್ಲಿಕೇಟು ಮನೆ ಅಡ್ರೆಸ್ ಕೊಡೋದು, ಈ ಡೂಪ್ಲಿಕೇಟು ಆಧಾರ್ ಕಾರ್ಡ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಫೇಕ್ ಅಡ್ರೆಸ್ ಕೊಟ್ಬಿಟ್ಟು ಸೇರಿಸೋದು, ಈ ರೀತಿ ಸುಮಾರು ಅನೇಕ ಹಲವಾರು ರೀತಿಯಲ್ಲಿ ಈಗ ಡಿಲೀಷನ್ ಮಾಡೋದು, ಸೇರಿಸುವುದು, ಈ ರೀತಿ ಕೆಲವರ ಮಾತುಗಳನ್ನು ಕೇಳಿಕೊಂಡು ಎಲೆಕ್ಷನ್ ಕಮಿಷನ್ನು ಈ ಕುತಂತ್ರಕ್ಕೆ ಇಳಿದಿದೆ. ಅದರಿಂದ ನಾವು ಈ ದಿನ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದ್ರೆ ನಮ್ಮ ಸಂವಿಧಾನದಲ್ಲಿ ಇರುವ ಅಂಬೇಡ್ಕರ್ ಕೊಟ್ಟಿರುವ ಎಲ್ಲ ನಾವು ಕಾನೂನುಗಳನ್ನು ಉಳಿಸಬೇಕಾದ್ರೆ ಇದನ್ನು ನಾವು ಧಿಕ್ಕರಿಸಬೇಕು. ಅದರಿಂದ ನಮಗೆ ಇವತ್ತು ನಮಗೆ AICCಯಿಂದ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ಪ್ರಕಾರ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸೇರಿಕೊಂಡು ನಾವು ಇವತ್ತು ಈ ಮತಕಳ್ಳತನದ ವಿರುದ್ಧ ಈ ಆಂದೋಲನ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ದಿನ ಎಲ್ಲ ನಮ್ಮ ತಾಲೂಕಾದ್ಯಂತ ಎಲ್ಲ ಸಹಿ ಸಂಗ್ರಹಿಸುವ ಮೂಲಕ ಈ ದಿನ ನಾವು ಇಲ್ಲಿ ಸಹಿ ಮಾಡುವ ಮುಖಾಂತರ ಈ ಆಂದೋಲನಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡಕ್ಕೆ ಎರಡು ಮಾತುಗಳ ಅವಕಾಶ ಕೊಟ್ಟ ತಮಗೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.